ಸರ್, ಇವತ್ತು ಸುದೀಪ್ ಸರ್ ಬಂದಿದ್ರು ಓಪನಿಂಗ್ಗೆ, ತುಂಬಾ ಹತ್ತಿರದ ಸ್ನೇಹಿತರು ನಿಮ್ಗೆ.
ಹೇಳ್ತೀನಿ. ಹೌದು ಹೌದು.
ಹೇಗಿತ್ತು ಸರ್?
ಓಕೆ, ನನ್ನ ಹೆಸರು ಅಲಂಕಾರ್ ಪಾಂಡ್ಯನ್ ಅಂತ. ಸೊ ನಾವು ವಿಕ್ರಾಂತ್ ರೋಣ ಕಬ್ಜಾ ಕೋ ಪ್ರೊಡ್ಯೂಸ್ ಮಾಡಿದ್ದೀವಿ. ಸುದೀಪ್ ಸರ್ ನಮ್ಮ ಕ್ಲೋಸ್ ಫ್ರೆಂಡು, ಕ್ಲೋಸ್ ಫ್ರೆಂಡ್, ತುಂಬ ಕ್ಲೋಸು. ಸೊ ಏನಾದರೂ ಮಾಡಿದ್ರು ಆ, ಸುದೀಪ್ ಸರ್ನ ಕನ್ಸಲ್ಟ್ ಮಾಡಿ ನಾವು ಮಾಡ್ತೀವಿ. ಸೊ ಆವಾಗ ಇದು ನಮ್ಮದು ಫೋರ್ತ್ ಔಟ್ಲೆಟು. ಸೊ ಎಲ್ಲ ಔಟ್ಲೆಟ್ ಬರಕ್ಕೆ ಕರೆದಿದ್ದೀವಿ. ಸೊ ಒಂದೊಂದು ಬರ್ತಾರೆ. ಸೊ ನಮ್ಮ ವೆಲ್ ವಿಶ್, ಹೆಂಗಾದರೂ ನಾವು ಚೆನ್ನಾಗಿರ್ಬೇಕಂತ ಅವರ ಆಸೆ. ಸೊ ಆ ರೀತಿ ಮನುಷ್ಯ ಯಾರು ಸಿಗಲ್ಲ. ನೋಡಿದ್ರಿ ಹೆಂಗಿತ್ತಂತ. ಆ್ಯಕ್ಚುಲಿ ಅವರು ಟೈಮ್ ಇರಲಿಲ್ಲ, ಇಲ್ಲಾಂದರೆ ಇಲ್ಲಿ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಎಲ್ಲ ಪ್ರೋಗ್ರಾಮ್ ನೋಡ್ಬಿಟ್ಟು ಹೋಗ್ತಾ ಇದ್ರು. ಬಟ್ ಏನು ಮಾಡೋಕ್ಕಾಗುತ್ತೆ, ತಿರ್ಗಾ ಬರ್ತಾರೆ ಅಂತ ಹೇಳಿದ್ರು. Any other questions?
ಏನ್ ಹೇಳಿದ್ರು ಸರ್ ಸುದೀಪ್ ಸರ್? ಏನ್ ಹೇಳಿದ್ರು ಮೇಲೆ ಆಂಬಿಯನ್ಸ್?
ಇಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು. ಈ ಈ ಏರಿಯಾ ಬಂದಿದ್ದಾರಂತೆ ಮುಂಚೆ. ಓಕೆ, ಆಮೇಲೆ ಸೊ ಅವ್ರ ಮನೆಗೆ ತುಂಬ ಹತ್ತಿರ ಇದೆ ಅಂತೆ. ಆ್ಯಂಡ್ ಓಪನ್ ಏರ್. ಸೊ ಈ ರೀತಿ ಕಾನ್ಸೆಪ್ಟ್ ಎಲ್ಲೂ ಇಲ್ಲ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಚೆನ್ನಾಗಿ ಮಾಡ್ಬೇಕಂತ ವಿಶ್ ಮಾಡಿದ್ರು.
ಎಸ್ ಸರ್, ಈ BUDBEE ರೆಸ್ಟೋ ಬಾರ್ ಅಂದ್ರೆ ಏನ್ ಭಿನ್ನವಾಗಿರುತ್ತೆ? ಅಂದ್ರೆ ರೆಗ್ಯುಲರ್ ಆಗಿ ತುಂಬಾ ಇರುತ್ತೆ, ಏನ್ ಸ್ಪೆಷಲ್?
ಯೂನಿಕ್. ಈಗ ಬಡ್ ಬಿ ಅಂದರೆ ಬಜೆಟ್ ಬಿ. ಸೊ ಬಿ ಅಂದರೆ ನಿಮಗೆ ಗೊತ್ತಾಗುತ್ತೆ, ಒಂದು ಹನಿಗೆ ಎಷ್ಟು ಒಂದು ಸ್ಟ್ರಗಲ್ ಮಾಡುತ್ತೆ, ಒಂದು ಫುಲ್ ಲೈಫ್ ಸ್ಪ್ಯಾನ್ ಹೋಗುತ್ತೆ. And the best bee, best honey ತಗೊಳುತ್ತೆ. ಸೊ ಅದೇ ಅದೇ ರೀತಿ ಎವ್ರಿ ಔಟ್ಲೆಟ್ ನಮ್ಮದು it will have the best curated menu at the affordable price. ಅದೇ ನಮ್ಮ ಮೇನ್ ಏಮು. ಸೊ ಆ್ಯಂಡ್ ಬೇರೆ ಔಟ್ಲೆಟ್ ನೀವು ನೋಡಿರ್ಬೋದು, it is more of a more of a Bollywood kind of mix ಇರುತ್ತೆ. ನಮಗೆ ಒಂಥರ ಏನಂದ್ರೆ ಸ್ವ- ಸ್ವಲ್ಪ ಇನ್ನೂ ಸ್ವಲ್ಪ ಸೌತ್ ಇಂಡಿಯನ್ ಮಿಕ್ಸ್ ಬರೋಣ ಅಂತ. ಸೊ ಅದು ಅದು ಮೇನ್ ಕ್ರೈಟೀರಿಯಾ ಇರುತ್ತೆ. Food will be amazing, South Indian foods ಜಾಸ್ತಿ ಇರುತ್ತೆ. ಆ್ಯಂಡ್ ಮ್ಯೂಸಿಕ್ ಮುಂಚೆ ಹೇಳಿದ ತನಕ it be more of more South Indian. So ಅದೇ.
ಸರ್, ಸುದೀಪ್ ಸರ್ ಏನಾರ ಸಜೆಷನ್ ಯಾರು ಕೊಟ್ರ? ಇಲ್ಲ ಸರ್, ಇದು ಬಡ್ಬಿ ಬಗ್ಗೆ.
ಬಗ್ಗೆ ಇಲ್ಲ, ಬಡ್ ಬಿ ಬಗ್ಗೆ ನಾನು ಆ, ಈ ನೇಮ್ ನೇಮ್ ಬರುವಾಗ ಮುಂಚೆ ನಾನು ಕೇಳಿದೆ.
ಹಾಂ ಸರ್, ನೇಮ್.
So he suggested is a nice name. ನಮ್ಮ ನಮಗೆ ಇನ್ನೊಂದು ವೆಂಚರ್ ಇದೆ called BUDBEE dot in. That is a market place. Market place ಅಂದರೆ electronics market place. So that is going to come in a very big way. ಅದಕ್ಕೆ ಸುದೀಪ್ ಸರ್ ಪಾರ್ಟ್ ಆಗಿ ಇರ್ತಾರೆ. ಸೊ ನೆಗೋಷಿಯೇಷನ್ ಆಗ್ತಾ ಇದೆ. So you will get to know big news our BUDBEE dot in market place.
Sudeep sir ಯಾವಾಗ ವಿಸಿಟ್ ಮಾಡ್ಬೋದು ಮತ್ತೆ ಇಲ್ಲಿಗೆ? ಏನಾದ್ರು ಹೇಳಿದ್ರ?
ಹೇಳಿದ್ರು, ಇನ್ನೂ ಒಂದು ಟೂ ತ್ರೀ ಡೇಸ್ ಬರ್ತಾರೆ ಅಂತ ಹೇಳಿದ್ರು. ಆದರೆ ಕ್ರೌಡ್ ಸ್ವಲ್ಪ ಇದಾಗತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಖಂಡಿತ ಟೂ ತ್ರೀ ಡೇಸ್ ಖಂಡಿತ ಬರ್ತಾರೆ, ಖಂಡಿತ.
Congratulation. Thank you.
Yeah, thank you, thank you, thank you, thank you.
Congratulation sir.
Okay, he supported a lot.
ಇವರು ಅಲಂಕಾರ್ ಪಾಂಡೆ ನಿಮ್ಗೆ ಗೊತ್ತಿರ್ಬೋದು, ಆ, ಕಬ್ಜಾಗೆ ಕೋ ಪ್ರೊಡ್ಯೂಸರ್ ಆಗಿದ್ರು, ಮತ್ತೆ ಆ, ವಿಕ್ರಾಂತ್ ರೋಣ ಸಿನಿಮಾಗೂ ಸಹ ಕೋ ಪ್ರೊಡ್ಯೂಸರ್ ಆಗಿದ್ರು. ಟೆರರಿಸ್ಟ್ ಅಂತ ಒಂದು ಸಿನಿಮಾ ಬಂದಿತ್ತು ರಾಗಿಣಿ ದ್ವಿವೇದಿ, ಆ ಸಿನಿಮಾಯಿಂದ ಇವ್ರ ಜರ್ನಿ ಶುರು ಆಯ್ತು.
ಮಹೇಶ್ ಸರ್, ಇವಾಗ ನೀವು ಇಲ್ಲಿ ಟೈಪ್ ಇವೆಂಟ್ ಆಗಿ ನೀವು ಆರ್ಗನೈಸ್ ಮಾಡಿದ್ದೀರಾ, ಈ ಅನುಭವ ಹೇಳಿ.
ಇದನ್ನ ಯಾವುದೋ ಇವೆಂಟ್ ಮಾಡಿದ್ವಿ. ಸೊ ಒಂದು ಒಂದು ಏನೋ ಅವರೊಂದು producer, one of the best producers, one of the famous producer in the South India industry. So ಅವರು ಸುದೀಪ್ ಸರ್ ಜೊತೆ ಏನೋ ಒಂದು ಮಾಡಿದಾಗ ನಾನು ಏನೋ ಒಂದು ಇನ್ನೋವೇಟಿವ್ ಆಗಿ ಮಾಡಬೇಕು ಅಂತಾನೆ ಇದ್ವಿ. ಅದನ್ನ ನೋಡ್ತೀರಾ ಇವಾಗ ಏನೇನು ಕಾನ್ಸೆಪ್ಟ್ ಮಾಡಿದೀವಿ ಅಂತ. ಸೊ ಅವರು ಅದನ್ನ ತುಂಬಾ ಚೆನ್ನಾಗಿ ಏನೋ ಪ್ಲಾನ್ ಮಾಡಿಕೊಟ್ಟಿದ್ದಾರೆ, ಬಡ್ಬಿನ ಯಾವ ರೀತಿ ಪ್ರಮೋಟ್ ಮಾಡಬೇಕು ಏನು ಅಂತ. ಸೊ ಅದಕ್ಕೆ ಸುದೀಪ್ ಸರ್ ಕೂಡ ಇವತ್ತು ಬಂದಿದ್ರು. ಇವರು ಅವರಿಬ್ರು ಸ್ನೇಹ ತುಂಬಾನೇ ಒಂದು ವಿಕ್ರಾಂತ್ ರೋಣದಿಂದ ಶುರು ಆಯ್ತು ಅವರಿಬ್ಬರ ಸ್ನೇಹ. ಇವತ್ತು ಕೂಡ ಸರ್ ಏನೇ ಇದ್ರು ಕೂಡ ಅವ್ರ ಹತ್ರ ಸಜೆಷನ್ಸ್ ಕೇಳ್ತಾರೆ. ಅವರು ಕೂಡ ಏನೇ ಇದ್ರು ಒಂದು ಫ್ಯಾಮಿಲಿ ತರ ಇದ್ದಾರೆ ಅವರಿಬ್ರು ಕೂಡ. ಸೊ ಹಾಗಾಗಿ ಅವ್ರು ನೆಕ್ಸ್ಟ್ ವಿಸಿಟ್ ಮಾಡ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅದು ಅವರಿಬ್ಬರ ಒಂದು ಇದನ್ನ ಮಾಡ್ತಾ ಇದ್ದಾರೆ. Thank you so much, thank you so much.
Thank you, thank you, thank you.
Alankar
First and foremost, I want to congratulate my friend Alankar Pandian, who is really a genuine friend for all of us. ನನಗೆ ಮಾತ್ರ ಅಲ್ಲ, ಕನ್ನಡ ಇಂಡಸ್ಟ್ರಿ ತುಂಬಾ ಜನಕ್ಕೆ is a very good friend, big pillar, and I wish him all the best in all his ventures. ಇದು ಎಷ್ಟನೇ venture, Alankar? I think it's fourth or fifth venture. So very happy for him. We are all with him. Sudeep, you know very well, is a big star, one of the pillars of Kannada industry today. And it's so nice of Sudeep to come and inaugurate, because Sudeep, Alankar go back uh, quite quite a long time. We have Vikrant Rona. From Vikrant Rona, they have traveled together. So it's very nice of him to come and uh, inaugurate. And uh, after seeing Vikrant Rona, Kabza, first time I'm seeing uh, cinema, ಸಿನಿಮಾದಲ್ಲಿ ಎಷ್ಟೊಂದು ಜನ ಇದು getting joining with Alankar, supporting Alankar the way Alankar is supporting us. So thank you once again, ಎಲ್ಲರಿಗೂ. Alankar, wishing you all the best once again.
Oh, thank you, thank you, thank
We're all with him. And but be a big success. It will be a bigger B.
Sir, ಈ ಆಂಬಿಯನ್ಸ್ ಬಗ್ಗೆ ಹೇಳಿ ಸರ್.
ಅಲಂಕಾರ ಬನ್ನಿ ಬನ್ನಿ
Alankar sir, please, you sir, you have to be there, sir.
you. Hey, no, that's fine, it's fine.
Sir.
ಬನ್ನಿ ಬನ್ನಿ ಸ್ವಲ್ಪ.
And all the best, Alankar sir and Mahesh sir. First of all, ಇಂಥ ಒಂದು ಒಳ್ಳೆ ಅದ್ಭುತವಾದ ಆಂಬಿಯನ್ಸ್ ಇದು. ನಾನು ಫಸ್ಟ್ ಸುದೀಪ್ ಸರ್ ಬರೋ ಮುಂಚೆ ಹಿಂಗೆಲ್ಲ ನೋಡ್ಕೊಂಡು ಬಂದಿದ್ದೆ, ಬಟ್ ಎಕ್ಸ್ಟ್ರಾಡಿನರಿ ಇದೆ. ವೆರಿ ಗುಡ್ ಆಂಬಿಯನ್ಸ್ ಸರ್, ನಿಜವಾಗ್ಲೂ ಬಹಳ ಖುಷಿ ಆಯ್ತು.
No, he just he does the event.
And BUDBEE will be a good success, ಯಾಕಂದ್ರೆ ಸಿನಿಮಾ ಮಾತಾಡ್ಕೊಂಡು ಹೋಗ್ಬೋದು, ಸ್ಟೋರಿ ಅದು ಇದು ಅಂತ ಹೇಳಿ. So it's just a bar. So ಹೊಸ ಪ್ರಯತ್ನಕ್ಕೆ ಮಹೇಶ್ ಸರ್ ಕೈ ಹಾಕಿದ್ದಾರೆ. And Alankar sir is a known person to everybody ಇದು Kannada industry, and of course ಈ ಬಿಸ್ನೆಸ್ ಅವ್ರದ್ದು ಮೂರು ನಾಲ್ಕನೇದು ಐದನೇದು. So I wish him all the best and good success. Thank you.
And I.